ಆಯಿತ ಕಟ ತಂದೆಯಾಯುಜಗೆ ಕಡೆಯಿನ್ನು, ಆಯಿತ ಕಟ ತಂದೆಯಾಯುಜಗೆ ಕಡೆಯಿನ್ನು.
ಈ ಭೂಮಿಯಲ್ಲಿ ಇನ್ನು
ಬಾಯಾರಲೇಕೆ ನಾವಿದಕ್ಕೆ? ಆಯಿತ ಕಟ ತಂದೆಯಾಯುಜಗೆ ಕಡೆಯಿನ್ನು, ಬಾಯಾರಲೇಕೆ ನಾವಿದಕ್ಕೆ? ಕಾಯವಿದ್ದಾಗ ನಾರಾಯಣನ ಪಾದವನು, ಕಾಯವಿದ್ದಾಗ ನಾರಾಯಣನ ಪಾದವನು ಪ್ರಿಯದಿ ಸ್ಮರಿಸಬೇಕೆಂದ ಅಕಟ.
ಈ ಭೂಮಿಯನ್ನ ಬಿಟ್ಟು ಹೋಗುವುದಕ್ಕೆ ನನಗೆ ಅಗಾಧವಾಗಿ ಬಾಧಿಸುತ್ತಿರುವುದು ನನ್ನ ತಂದೆಯ ವ್ಯಕ್ತಿತ್ವ, ನನ್ನ ತಂದೆಯ ಪ್ರಭಾವ. ದಾನವ ಕುಲವೆಲ್ಲ ಅಳಿದು ಹೋದಾಗ ಕಾಡು ಮೇಡುಗಳಲ್ಲಿ ಅಲೆಯುತ್ತಿರುವಂತಹ ಆ ಕಾಲದಲ್ಲಿ ಕೈಕೆ ವಿಶ್ರವಸುವಿನ ಸುತರಾಗಿ ಜನಿಸಿದಂತಹ ನಮ್ಮ ತಂದೆ ರಾವಣ ಅಖಂಡವಾದಂತಹ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಚತುರ್ಭುವನ ದಲ್ಲಣ ಮಲ್ಲನೆನಿಸಿಕೊಂಡರು. ಶೌರ್ಯಕ್ಕೆ ಯಾರು ಎಂದು ಈ ಭೂಮಿಯಲ್ಲಿ ಕೇಳಿದರೆ ರಾವಣ, ಪರಾಕ್ರಮಕ್ಕೆ ಯಾರು ಎಂದು ಕೇಳಿದರೆ ರಾವಣ, ಧೈರ್ಯಕ್ಕೆ ಯಾರು ಎಂದು ಕೇಳಿದರೆ ರಾವಣ, ವಿಜ್ಞಾನಕ್ಕೆ ಯಾರು ಎಂದು ಕೇಳಿದರೆ ರಾವಣ, ಬುದ್ಧಿಗೆ ಯಾರು ಅಂತ ಕೇಳಿದರೆ ರಾವಣ, ಸಮೃದ್ಧಿಗೆ ಯಾರು ಅಂತ ಕೇಳಿದರೆ ರಾವಣ, ಶೌರ್ಯಕ್ಕೆ ಯಾರು ಎಂದರೆ ನಮ್ಮ ತಂದೆ. ಇಂಥ ಅಮೋಘವಾದ ವ್ಯಕ್ತಿತ್ವದಿಂದ ಯುಗ ಯುಗಾಂತರವಾಗಿ ತಾನು ಬೆಳೆದು ನಮ್ಮವರನ್ನು ಬೆಳೆಸಿದಂತಹ ಮಹಾ ವ್ಯಕ್ತಿತ್ವದ ನಮ್ಮ ತಂದೆ ಮುಂದೆ ಈ ಭೂಮಿಯಲ್ಲಿ ಉಳಿಯುವುದಿಲ್ಲ ಎನ್ನುವುದು ಸ್ಪಷ್ಟವಾಗಿ ವೀರರನ್ನ ಮಹಾತ್ಮರನ್ನ ಕಂಡರೆ ಯೋಚಿಸಿ ಬರುತ್ತಾ ಇದೆ. ಅದಕ್ಕಾಗಿ ದುಃಖಿಸುತ್ತಾ ಇದ್ದೇನೆ. ಏನೇ ಇದ್ರೂ ಇದು ದುಃಖಿಸುವಂತಹ ಕಾಲ ಅಲ್ಲ. ಯಾಕಂದರೆ ಆ ದೃಶ್ಯವನ್ನು ನೋಡುವುದಕ್ಕೆ ನಾನೇ ಈ ಭೂಮಿಯಲ್ಲಿ ಇರುವುದಿಲ್ಲ ಎನ್ನುವ ಸತ್ಯವೂ ತಿಳಿದು ಬಂದಿದೆ. ಈ ರಾವಣನಿಲ್ಲದಂತಹ ಈ ಲೋಕವನ್ನು ರಾಮ ಮತ್ಯಾವುದೋ ಒಂದು ರೀತಿಯಲ್ಲಿ ಮುನ್ನಡೆಸಬಹುದು. ಆದ್ದರಿಂದ ನಾನು ಯಾವ ಉದ್ದೇಶಕ್ಕಾಗಿ ಬಂದಿದ್ದೇನೋ ಆ ಉದ್ದೇಶದತ್ತ ಸಾಗುವುದು ಸರಿಯಿದೆ. ಕೆಲವು ವೀರ
ತಡವಿದೆಯೇ ತಾಕೋ ವೀರ, ತಡವಿದೆಯೇ ತಗೋ ವೀರ, ಬೇಗನೆ ಕೊಡು ಮಹಾ ಬ್ರಹ್ಮಾಸ್ತ್ರವನು, ಕೊಡು ಮಹಾ.